Hi friends, welcome back to my channel. ಮತ್ತೊಂದು ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನನ್ನ ಬರ್ತಡೇದು. ನನ್ನ ಬರ್ತಡೇ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ಳೋಕೆ ಹೊರಟಿದ್ದೆ. ನನ್ನ ಬರ್ತಡೇ ಅಂದರೆ ಸುಮಾರು ಓಲ್ಡ್ ಆಗೋಯ್ತು, ಸಾರಿ. ನಾನು ನನ್ನ ಫ್ರೆಂಡು ಮತ್ತು ನನ್ನ ಮಗ ಹೊರಟದ್ದು ದೇವಸ್ಥಾನಕ್ಕೆ, ಕಾಂಚಿಕಾಂಬೆ ದೇವಸ್ಥಾನಕ್ಕೆ ಹೊರಟಾರೆ. ಸುಮಾರು ದಿನದಿಂದ ನಾನು ನನ್ನ ಫ್ರೆಂಡು ಹೋಗುವ ಹೋಗುವ ಅಂದ್ಕೊಳ್ತಿದ್ರು. ನಾನೇ ನನ್ನ ಬರ್ತಡೇ ದಿನ ಹೋಗುವ ವೆಯ್ಟ್ ಮಾಡು ಅಂತಿದ್ದೆ. ಫೈನಲಿ ಹೊರಟಾಗಿತ್ತು. ಬಸ್ ಹತ್ತದ ಕೂಡಲೇ ನನ್ನ ಮಗಗೆ ನಿದ್ರೆ. ನನ್ನ ಪಕ್ಕದಲ್ಲಿ ಸೀಟ್ ಇರಲಿಲ್ಲ, ಅದಕ್ಕೆ ಫ್ರೆಂಡ್ ಕುಳ್ಸ್ಕೊಂಡಿತ್ತು. ನಿದ್ರೆ ಬಂತು ಹೇಳಿ ಅವಳು ಸ್ವಲ್ಪ ಅಲ್ಲೇ ಮಲಗಿಸ್ಕೊಂಡಿತ್ತು. ಈಗ ನಾವು ಕುಮಟಾ ಬಸ್ ಸ್ಟ್ಯಾಂಡ್ ರೀಚ್ ಆದರು. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕಂತ ಬಸ್ ಚೆಕ್ ಮಾಡ್ತಿದ್ರು. ನೋಡಿದ್ರೆ ಮೊಸಳೆ ಸಾಲ ಬಸ್ ಇತ್ತು. ಅದಕ್ಕೆ ಮೊಸಳೆ ಸಾಲ ಬಸ್ ಹತ್ಕೊಂಡ್ರು.
ಆಡಿಲ್ಲ ಮಕ್ಕಳು ಸಣ್ಣ ನಿಲ್ಸ್ತದಲ್ಲ. ಬಾ ಮಗ, ಬಸ್ ಬಿಟ್ಟಿಲ್ಲ, ಬಸ್ ಬಿಡಲಿಲ್ಲ. ಹಾಂ,
ಕುಮಟಾಯಿಂದ ದೇವಸ್ಥಾನಕ್ಕೆ ಒಂದು ಏಳರಿಂದ ಎಂಟು ಕಿಲೋಮೀಟ್ರ್ ಆಗ್ಬೋದು I think. ದೇವಸ್ಥಾನದಿಂದ ನಮ್ಮ ಅಜ್ಜಿ ಮನೆ ಹತ್ತಿರ. ಮೊದಲೇ ರಾಶಿ ಸಲ ಅಜ್ಜಿ ಮನೆಗೆ ಹೋಗ್ತಾ ಇರೋದಾಗಿತ್ತು. ಈಗ ಮದುವೆ ಮಕ್ಕಳು ಅಂತೆಲ್ಲ ಆದಮೇಲೆ ವರ್ಷಕ್ಕೆ ಒಂದು ಸತಿಗೂ ಅಜ್ಜಿ ಮನೆಗೆ ಹೋಗ್ತಿಲ್ಲ. ಅದೇ ಬಸ್ಸಲ್ಲಿ ಹೋಗಬೇಕಾದ್ರೆ ಅದೆಲ್ಲ ನೆನಪಾಯಿತು. ಕುಮಟಾ ಕಡೆಯಿಂದ ಬಾಡ ರೂಟಿಗೆ ಹೋಗ್ಬೇಕಾದ್ರೇ ಆ ಒಂದು ಖುಷಿ ಅಂದರೆ ಅದೇನಂತ ಹೇಳೋಕ್ಕಾಗ್ತಿಲ್ಲ. ಹೊಟ್ಟೆ ಒಳಗೆಲ್ಲ ಒಂದು ನಮೂನಿ ಫೀಲ್, ಅಷ್ಟು ಖುಷಿ ಆಗ್ತಿತ್ತು ಆ ರೂಟ್ ಬಂದರೆ. ಈಗ ಎಂತ ಇಲ್ಲ, ಹೋಗೋಕ್ಕೆ ಸಿಗ್ತಿಲ್ಲ ಟೈಮು. ಅದೇ ಎಲ್ಲ ನೆನಪಾಯಿತು, ಬಾಲ್ಯನೇ ಚಂದ ಅಲ್ಲ ಅನ್ನಿಸ್ತು. ದೊಡ್ಡವರಾದಾಗ ಜವಾಬ್ದಾರಿ ಅದು ಇದು ಅಂತ ಎಲ್ಲಿ ಹೋಗೋ ಪುರ್ಸೊತ್ತೇ ಸಿಗೋದಿಲ್ಲ. ಅದಕ್ಕೆ ಹೇಳೋದು, ಬಿಫೋರ್ ಮ್ಯಾರೇಜ್ ಎಲ್ಲಾದರೂ ಹೋಗೋ ಚಾನ್ಸ್ ಸಿಕ್ಕಿದ್ರೆ, ಅವಕಾಶ ಸಿಕ್ಕಿದ್ರೆ, ಫ್ರೆಂಡ್ಸ್ ಮನೆಗಾಗಲಿ ರಿಲೇಟಿವ್ಸ್ ಮನೆಗಾಗಲಿ ಎಲ್ಲೇ ಆಗಲಿ ಹೋಗೋ ಸಂದರ್ಭ ಬಂದಾಗ ಅವಕಾಶ ಸಿಕ್ಕಿದಾಗಲೇ ಹೋಗಿಬಿಡೋದು ಒಳ್ಳೆಯದು. ಮದುವೆ ಆದಮೇಲಂತೂ ಅವೆಲ್ಲ ಕನಸಿನ ಮಾತೆ. ದೇವಸ್ಥಾನ ಸ್ಟಾಪ್ ಅಂತೂ ಇಳಿದ್ರು, ಪೂಜೆ ಸಾಮಾನೆಲ್ಲ ತಗೊಂಡು ದೇವಸ್ಥಾನ ಕಡೆ ಹೊರಟರು. ನಾವು ಹರೀಶುಗೆ ಶಾಲೆ ಚಕ್ಕರ್ ಹಾಕ್ಸಿ ಕರ್ಕೊಬಂದಿದ್ದೆ. ಸಿಯಾನ ಅಮ್ಮನ ಹತ್ರ ಬಿಟ್ಟಿದ್ದೆ. ಫ್ರೆಂಡ್ ಇಬ್ಬರು ಮಕ್ಕಳನ್ನೂ ಶಾಲೆಗೆ ಕಳಿಸಿದ್ಲು. ಒಂದು ವರ್ಷದ ಹಿಂದೆ ನಾವು ನಾಲ್ಕು ಜನ ಗಂಡ ಹೆಂಡತಿ ಮಕ್ಕಳು ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ರು. ಪೂಜೆ ಮಾಡಿಸ್ಕೊಂಡಷ್ಟೇ ಹೋಗಿದ್ರು. ದೇವ್ರ ಪ್ರಸಾದ ಊಟ ಏನು ಮಾಡ್ಕೊಂಡು ಹೋಗಿರಲಿಲ್ಲ. ಇವತ್ತು ಬರ್ತಡೇ ಆಗಿತ್ತಲ್ಲ, ಸೊ ಊಟನೂ ಮುಗಿಸ್ಕೊಂಡೇ ಹೋಗುವ ಅಂತ ಪ್ಲ್ಯಾನ್ ಮಾಡ್ಕೊ ಬದ್ದದ್ದಾಗಿತ್ತು. ಟೋಟಲು ನೂರ ಎಂಟು ಮೆಟ್ಲನ್ನು ಹತ್ತಿ ಮೇಲೆ ಹೋಗಬೇಕೀಗ. ನೂರ ಎಂಟು ಅನ್ನೋ ಸಂಖ್ಯೆ ಜಾಸ್ತಿ ಅನ್ಸ್ರು ಕೂಡ ಈ ಸ್ಟೆಪ್ಸ್ ಹತ್ತು ಮೇಲೆ ಹೋಗಬೇಕಾದ್ರೆ ನಮಗೆ ನೂರ ಎಂಟು ಕಷ್ಟ ಅಲ್ಲ ಅಂತ ಅನಿಸೋದೇ ಇಲ್ಲ, ಬೇಗ ಬೇಗ ಬಂದುಬಿಡ್ತದೆ. ನನ್ನ ಕೂದಲು ನೋಡ್ಬೋದು, ಎರಡು ವರ್ಷಕ್ಕೆ ಎಷ್ಟು ಉದ್ದಾಗ್ಬಿಟ್ಟದೆ.
ಹಾಗೆ ಬಂದ್ಯಾ? ಸರಿ. ಪೂಜೆ ಮುಗಿಸ್ಕೊಂಡು ದೇವಸ್ಥಾನ ಸುತ್ತಾಕಿ ಬರುವ ಅಂತ ಒಂದು ರೌಂಡ್ ಸುತ್ತ ಹಾಕಿ ಹಾಗೆ ಊಟದ ಕಡೆ ಹೋದರು. ಇಲ್ಲಿ ಡೈಲಿ ಊಟ ಇರ್ತದೆ. ನಾನು ಫಸ್ಟ್ ಟೈಮ್ ಊಟ ಮಾಡ್ತಿರೋದು ದೇವ್ರ ಪ್ರಸಾದನ. ನನಗೆ ನನ್ನ ಬಗ್ಗೆ ಒಟ್ಟಿಗೆ ಸಿಕ್ತು, ಬಟ್ ನನ್ನ ಜಾಗ ಇರಲಿಲ್ಲ, ಅದಕ್ಕೆ ಫ್ರೆಂಡ್ ದೂರ ಕೂತ್ಕೊಂಡಿತ್ತು. ಆಲ್ಮೋಸ್ಟ್ ಇಷ್ಟೇ ಜನ ಆಗ್ತಾರಂತೆ ಡೈಲಿ ಇಲ್ಲಿ ಊಟಕ್ಕೆ. ಹುಟ್ಟಿದ ದಿನವೇ ಈ ದೇವಿ ದ ದೇವಿ ದರ್ಶನ ಆಗಿ ಪೂಜೆ ಮಾಡಿಸಿ ದೇವ್ರ ಪ್ರಸಾದ ಸ್ವೀಕರಿಸೋಕ್ಕೆ ರಾಶಿ ಖುಷಿ ಆಯಿತು ನಿಜ. ಈ ಡ್ರೆಸ್ನ ನಾನು ಮಿಂತ್ರದಲ್ಲಿ ಏಯ್ಟ್ ಹಂಡ್ರೆಡ್ ಏನೋ ಕೊಟ್ಟು ತಗೊಂಡದ್ದು. ಹೋಗುವ ಮಗ ಈಗ ಮನೆ ಕಡೆ ಪ್ರಯಾಣ.
ಚಲೋ ಆಯ್ತು, ಒಂಚೂರು ಮುಂಚೆ ಬಂದಿದ್ರೆ ನಾವು ಇಷ್ಟೊತ್ತಿಗೆ ಬಸ್ ಹತ್ತಿರು.
ಹ್ಞೂ ಹಾಂ, ಇಷ್ಟೊತ್ತಿಗೆ ಬಸ್ ಹತ್ತಿದ್ರು ನಾವು. ಸ್ವಲ್ಪ ಲೇಟ್ ಆಯ್ತು, ಒಂದು ಅರ್ಧ ಗಂಟೆ ಲೇಟ್ ಆಯ್ತು ನಮ್ಮದು.
ಮಗ ನಿಲ್ಲ, ಬಸ್ ಬತ್ತ ನಿಲ್ಲ.
ಅಂತೂ ರಿಟರ್ನ್ ಕುಮಟಾ ಬಸ್ ಸ್ಟ್ಯಾಂಡಿಗೆ ಬಂದರು. ಆವಾಗ ಹೋಗ್ಬೇಕಾದ್ರೂ ತಿನ್ನೋಕೆ ತೆಗಿಸ್ಕೊಡು ಮಮ್ಮಿ ಅಂತಿದ್ದ, ಏನೂ ತೆಗಿಸ್ಕೊಡ್ಲಿಲ್ಲ. ಅದಕ್ಕೆ ಈಗ ಅವನಿಗೆ ತಿನ್ನೋಕೆ ತಗೊಳ್ವ ಅಂತ ಹೋಗಿ ತಗೊಂಡು ಬಂದರು. ಇದರೊಳಗೇನೋ ಚಾಕ್ಲೇಟ್ ಏನೋ ಇತ್ತಿರಬೇಕು, ಅದು ಆಟ ಆಡೋಕ್ಕೂ ಆಗುತ್ತೆ ಅಂತ ಅದೇ ಬೇಕಂದ. ಅದನ್ನು ತಗೊಂಡ ಮತ್ತು ಕಿಂಡರ್ ಜಾಯ್ ಎಲ್ಲ ತಗೊಂಡ. ಸೊ ಮಧ್ಯಾಹ್ನ ಟೈಮ್ ಆಗಿತ್ತಲ್ಲ, ಎಲ್ಲಿ ನೋಡಿದ್ರು ಕಾಲೇಜ್ ಮಕ್ಕಳೇ ತುಂಬಿದ್ರು, ಬಸ್ಸು ಇರಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ಕುತ್ಕೊಳ್ಳುವಂಗಾಯಿತು, ಕುತ್ಕೊಂಡ್ರು. ಆಮೇಲೆ ಸುಮಾರು ಹೊತ್ತಾದಮೇಲೆ ಬಸ್ ಬಂತು. ಹರೀಶ, ನಿಂಗಿಷ್ಟ ಕಿಂಡರ್ ಜಾಯ್? ತೋರ್ಸು ಏನಿದೆ ನೋಡು, ತೋರ್ಸು. ಕಿಂಡರ್ ಜಾಯ್ ಎಲ್ಲ ನಾವು ತೆಗಿಸ್ಕೊಡೋದೇ ಇಲ್ಲ ಅವಂಗೆ, ರೇರು. ಅದ್ರೊಳಗೆ ಆಟ ಆಡೋದು ಒಂದು ಚಿಕ್ಕದಿರ್ತದಲ್ಲ, ಅದಕ್ಕೆ ರಾಶಿ ಖುಷಿಯಾಗಿ ಬಿಟ್ಟಾನೆ ಅವ. ಬಸ್ ರಶ್ ಇತ್ತು, ಒಟ್ಟಿಗೆ ಸೀಟ್ ಸಿಗಲಿಲ್ಲ. ಫ್ರೆಂಡ್ ಹಿಂದ್ಗಡೆ, ನಾವು ಮುಂದ್ಗಡೆ ಕುತ್ಕೊಂಡು ಬಂದರು. ಬಂದು ಮುಟ್ಟುವರೆಗೆ ಸುಮಾರೊಂದು ಮೂರು ಗಂಟೆ ಆಗಿತ್ತು ಹತ್ತತ್ರ ಅನಿಸ್ತದೆ. ಸಂಜೆ ಆರು ಮುಕ್ಕಾಲು ಟೈಮ್ ಇದು. ಕೇಕೆಲ್ಲ ತಗೊಂಡು ಕಟ್ ಮಾಡಿ ತಿಂದ್ಕೊಂಡು ಹೊರಗಡೆ ಊಟಕ್ಕೆ ಹೋಗುವ ಅಂತ ಪ್ಲ್ಯಾನ್ ಮಾಡೋದು.
बनाए हैं? नहीं तो।
ಅದನ್ನೇ ಹಾಫ್ ಮಾಡಿ.
अरे ये तो किसी ने अभी बनाया है।
Thank you.
समझ में नहीं आता ये सब आखिर कर कौन रहा है। ऐसा लगता है जैसे कि वो हर कहीं है पर किसी को नजर नहीं आता।
Thank you.
ಸ್ಪೈಡರ್ ಮ್ಯಾನ್ ಅಂಗಿ ಇಷ್ಟ ನಿಂಗೆ? Happy
Happy birthday to you, mommy.
Thank you ಮಗಳೇ.
Happy birthday to you, mommy.
Thank you ಮಗ. ಮಗಳೇ ನೀನು ನೀ ಹೇಳಿ ಚಿನ್ನ, ಹೇಳಲ್ಲ, ಹೇಳು ಮಗ. ಹ್ಯಾಪಿ ತಾ ಹೇಳು ಮಮ್ಮಿಗೆ, ಹೇಳಿ
ये नहीं चलेगा सर, मेरी गोटी आपसे आगे जाने वाली है, क्योंकि मुझे अभी सीढ़ी मिलेगी और मैं आपसे बहुत आगे निकल जाऊंगा।
ಹೇಳಿ ಮಗ. ಹ್ಯಾಪಿತಾ ಮಮ್ಮಿ ಅಂತ ಇತ್ತು ಸಿಯಾ. ಬಟ್ ವಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ಮೊಬೈಲ್ ಹಿಡಿದ ಕೂಡಲೇ ಹೇಳೋದೇ ಇಲ್ಲ. ವಿಡಿಯೋ ಆಫ್ ಮಾಡಿದ್ರೆ ಹ್ಯಾಪಿತಾ ಮಮ್ಮಿ ಅಂತ ಹೇಳ್ತಾ ಇತ್ತು. ಮನೆಯಿಂದ ಹತ್ತಿರ ಹಿರೇಗುತ್ತಿಲಿ ಕೋಸ್ಟಲ್ ಸ್ಪೈಸ್ ಅಂತ ಹೋಟೆಲ್ ಅದೇ, ಅಲ್ಲಿ ಫುಡ್ ಮಸ್ತ್ ಇರ್ತದೆ, ಅದಕ್ಕೆ ಅಲ್ಲೇ ಹೋಗುವ ಅಂತ ಹೊರಟಾರೆ. ನಮ್ಮ ಮನೆಯಿಂದ ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಇದೆ, ಅದಕ್ಕೆ ಇಲ್ಲೇ ಊಟ ಮಾಡುವ ಅಂತ ಅಂದ್ಕೊಂಡ್ರು.
ಬಾ.
ಬೇಗ ಮನೆಗೆ ಹೋಗಿ ರೀಚ್ ಔಟ್ ಆಗ್ತದಲ್ಲ ಅದಕ್ಕೆ.
ಕೊಂಚ
ನಾವಿಲ್ಲಿ ಊಟಕ್ಕೆ ಹೇಳಿ ಬರ್ತಿರೋದೇ ಫಸ್ಟ್ ಟೈಮ್ ಆ್ಯಕ್ಚುಲಿ. ಮೊದಲು ಒಂದು ಸತಿಗೂ ಬಂದೇ ಇಲ್ಲ. ಬರ್ತಡೇ ಕರ್ಕೋಗ್ತೆ ಕರ್ಕೋಗ್ತೆ ಅಂತಿದ್ರು. ಫೈನಲಿ ಅವ್ರು ನನ್ನ ಬರ್ತಡೇ ದಿನ ಕರ್ಕೊಂಡು ಬಂದರು. ಸ್ಪೇಷಿಯಸ್ ಆಗಿತ್ತು, ಎಲ್ಲ ಚೆಂದ ಇತ್ತು, ಪೇಂಟಿಂಗ್ಸ್ ಎಲ್ಲ ಮಸ್ತ್ ಇತ್ತು. ನಾವು ಬಂದದ್ದೇ ಏಳು ಗಂಟೆಗೆ ಸಂಜೆ, ಅಂದರೆ ಬೇಗ ಊಟ ಮಾಡಿ ಬೇಗ ಮನೆಗೆ ಹೋಗುವ ಅಂತ ನಾವು ಏಳು ಗಂಟೆಗೆ ಬಂದದ್ದು. ಅದಕ್ಕೆ ನಿಮ್ಗೆ ಯಾರೂ ಜನ ಕಾಣಿಸ್ತಿಲ್ಲ ಇಲ್ಲಿ. ಊಟ ಟೈಮಲ್ಲೆಲ್ಲ ಜನ ಫುಲ್ ಆಗ್ತರು. ಹೊರಗಡೆನೂ ಸ್ವಲ್ಪ ಜನ ಇದ್ದರು, ಒಳಗಡೆ ಮಾತ್ರ ನಾವಷ್ಟೇ ಇದ್ದರು.
ಇದು ಇದು ಅದು ಹಾ
ಏನದು? ಐಸ್ ಕ್ರೀಮ್ ಅದಿಲ್ಲ ಅಂತ ಅವ್ರ ಹತ್ರ ಮಗ, ಅವ್ರ ಹತ್ರ ಇಲ್ಲ ಅಂತ ಐಸ್ ಕ್ರೀಮ್. ಅವ್ರಿಗೆ ಊಟ ಅಷ್ಟೇ ಅದೇ ಅಂತ ಅವ್ರ ಹತ್ರ ಐಸ್ ಕ್ರೀಮ್ ಇಲ್ಲ ಅಂತ. ಹ್ಞೂ ಫುಡ್ ಬಗ್ಗೆ ಕೇಳುವಂಗೆ ಇಲ್ಲ, ಎಲ್ಲ ಮಸ್ತಿತ್ತು, ಟೇಸ್ಟಿ ಟೇಸ್ಟಿ ಇತ್ತು. ಪ್ರೈಸ್ ವೈಸ್ ಹೇಳ್ಬೇಕಂದ್ರೂ ಅಷ್ಟೇ, ಕುಮಟಾದಲ್ಲಿ ಒಂದು ಒಳ್ಳೆ ಹೋಟೆಲಿಗೆ ಹೋದರೆ ನೀವು ಏನು ಸ್ಪೆಂಡ್ ಮಾಡ್ತೀರ ಒಂದು ಊಟಕ್ಕೆ ಅಷ್ಟೇ ಆಗ್ಬೋದು ಇಲ್ಲಿ ಕಂಪೇರ್ ಮಾಡಿದ್ರೆ. ಬಟ್ ಇಷ್ಟು ಹತ್ರನೇ ನಮ್ಗೆ ಇದೊಂದು ಆಪ್ಷನ್ ಇರೋದಕ್ಕೆ ಒಳ್ಳೇದಾಯಿತು. ನಾವು ಯಾವತ್ತೂ ಬರಲೇ ಇಲ್ಲಾಗಿತ್ತು.
ಫ್ರಂಟ್ ಬನ್ನಿ.
ಏನಾದರೂ ಸ್ಪೆಷಲ್ ತಿನ್ನಬೇಕಂದ್ರೆ ನಾವು ಕುಮಟಾನೇ ಹೋಗಬೇಕಿತ್ತು. ಇಲ್ಲೇ ಬರ್ಬೋದಲ್ಲ ಹತ್ತಿರ ಮನೆಯಿಂದ ಒಂದೇ ಎರಡು ಕಿಲೋಮೀಟ್ರ್ ಒಳಗಡೆ ಅಂತ, ಅದೊಂದು ಬೆಸ್ಟ್ ಆಯ್ತು ನಮಗೆ.
ಖುಷಿ ಒಂದಿಲ್ಲ.
ಊಟ ಎಲ್ಲ ಮುಗಿಸಿ ನಾವು ಹಾಗೆ ಮನೆ ಕಡೆ ಹೊರಟಾಯಿತು. ಇದು ನೆಕ್ಸ್ಟ್ ಡೇ ನಾನು ಸಿಯಾ ಕುಮಟಾ ಹೊರಟಾರೆ. ಪಾರ್ಲರಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡುವ ಅಂತ ಕರೆದಿದ್ರೆಲ್ಲ, ಬರ್ತಡೇ ದಿನ ಹೋಗೋಕ್ಕಾಗಿಲ್ಲ, ನೆಕ್ಸ್ಟ್ ಡೇ ಅಟ್ಲೀಸ್ಟ್ ಬಾ ಅಂದಿದ್ರು. ಸೊ ನೆಕ್ಸ್ಟ್ ಡೇ ಅಂದರೆ ಫೋರ್ತಿಗೆ ಹೊರಟಾರೆ ನಾನು ಸಿಯಾ ರೆಡಿ ಆಗಿಬಿಟ್ಟು.
ನಿಂತ್ಕೊಂಡದ ಮಗದ. ಹಾಂ ಹಾಂ ಹಾಂ, ಬಾ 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 ಬಾ, ಲೇಟ್ ಆಯ್ತು ಬಾ, ಲೇಟ್ ಆಯ್ತು ಬಾ.
ಮುತ್ತು.
ಹೋಗಿ ಗೇಟ್ ತೆಗಿ, ಗೇಟ್ ತೆಗಿ. ಹಾಂ, ಸಾವ್ಕಾಶ್. ಹಾಂ, ಸಾವ್ಕಾಶ್. ಹ್ಞೂ, ನಡಿ, ಲೇಟ್ ಆಯ್ತು, ಹೋಗುವ. ಮಾಮಿ ಬರೋದು ಬೇಡ, ಹಾಕ್ತೆ.
ರೆಡಿಯಾಗಿ ಹೋಗುದಂದರೆ ಫುಲ್ ಖುಷಿ ಅವಳು.
ಹ್ಞೂ, ಸಾವ್ಕಾಶ್ ಬಾ. ಓಡ್ ಬರಬೇಡ್ವೇ, ಓಡ್ ಬಂದರೆ ಬೀಳ್ತೆ ನೀನು. ಸಾವ್ಕಾಶ್ ಬಾ.
ಎತ್ಕೊಳತೆ ಅಂದರೂ ಬೇಡ, ನಡ್ಕೊ ಬರ್ತೆ ಅಂತೆ ಅದೇ. ಹಾಗಾಗಿ ಹೋಗೋಕೆ ನಮಗೆ ಸ್ವಲ್ಪ ಲೇಟೇ ಆಯಿತು, ಬಸ್ ಮಿಸ್ ಆಗೋ ಚಾನ್ಸ್ ಇತ್ತು. ಒಂದು ಕಡೆ ಬಿಸಿಲು ರೀ, ಬ್ಯಾಗ್ ಬ್ಯಾಗ್ ನಡ್ಕೊ ಹೋಗುವ ಅಂದರೆ ಎತ್ಕೊಳ್ಳೋದೇ ಬೇಡ ಅಂತದೆ. ಸಾಕು ಸಾಕಾಗೋಯ್ತು ನನಗೆ ಬಸ್ ಸ್ಟ್ಯಾಂಡ್ ಹೋಗಿ ಮುಟ್ಟುವಷ್ಟರಲ್ಲಿ. ಒಂದು ಹದಿನೈದು ನಿಮಿಷ ಬಸ್ ಸ್ಟ್ಯಾಂಡಲ್ಲಿ ಕಾದರೂ ಹಾಗೆ ಬಂತು ಬಸ್ಸು. ಇಲ್ಲೂ ಅಷ್ಟೇ ಸಪ್ರೇಟ್ ಒಂದು ಸೀಟೇ ಬೇಕು ನನಗೆ ಅಂತದೆ. ಕಾಲ ಮೇಲೆ ಕುತ್ಕಂದ್ರೆ ಕುತ್ಕೊಳ್ತಿಲ್ಲ, ಅದಕ್ಕೆ ಸಪ್ರೇಟ್ ಒಂದು ಸೀಟಲ್ಲಿ ಕುಳ್ಸಿಕ್ಕಿದ್ದೆ ಅವಳನ್ನ. ಫೈನಲಿ ಅಮ್ಮ ಮಗಳು ಕುಮಟಾ ಬಸ್ ಸ್ಟ್ಯಾಂಡ್ ರೀಚ್ ಆದರು. ಊಟ ಪಾರ್ಸೆಲ್ ತಗೊಂಡು ಹೋಗಿರಬೇಕಿತ್ತು, ಹಾಗಾಗಿ ಬಸ್ ಸ್ಟ್ಯಾಂಡ್ ನಿಯರ್ ಇತ್ತಲ್ಲ ಅರಮನೆ ದೊನ್ನೆ ಬಿರಿಯಾನಿ, ಅಲ್ಲೇ ಹೋಗಿ ಪಾರ್ಸೆಲ್ ತಗೊಳಕ್ಕೆ ಬಂದೆ.
ಊಟ ಆಯ್ತು ಕೇಳು, ಊಟ ಊಟ ಕೇಳು, ಊಟ ಆಯ್ತು ಕೇಳು, ಊಟ ಆಯ್ತು ಕೇಳು, ಊಟ ಆಯ್ತು.
ಊಟ ತಗೊಂಡು ನಾನು ನನ್ನ ಮಗಳು ಆಟೋ ಮಾಡಿ ಪಾರ್ಲರ್ಗೆ ಬಂದರು.
ಯಾರ್ಯಾರು?
ನಾನು ಸಿಯಾ ಬರ್ತಿದ್ದಂಗೆ ಕೇಕೆಲ್ಲ ರೆಡಿ ಇಟ್ಟಿದ್ರು. ಒಂದಿಷ್ಟು ಕೇಕ್ಗೆಲ್ಲ ಪೋಸ್ ಕೊಡಿ ಅಮ್ಮ ಮಗಳು ಸೇರಿ ಅಂತ ಅಂದರು. ಒಂದಿಷ್ಟು ಫೋಟೋಸ್ ಎಲ್ಲ ತೆಗ್ಸ್ಕೊಂಡಾಯಿತು ನಾನು ಸಿಯಾ. ಹಾಗೆ ಕೇಕ್ ಕಟ್ ಮಾಡೋದು ಶುರು ಮಾಡಿದ್ರು.
ನನ್ನ ಮಗಳಿಗೆ ಈ ಥರ ಕ್ಲಿಪ್.
ಕ್ಲಿಪ್ಪೆಲ್ಲ ಹಾಕೋದು ನಂಗೆ ರಾಶಿ ಇಷ್ಟ, ಆದರೆ ಎಂತ ಹಾಕಿದ್ರು ತಲೆ ಮೇಲೆ ಇಟ್ಕೊಳ್ಳೋದೇ ಇಲ್ಲ. ಇವತ್ತು ಮಗ ತೆಗಿಬೇಡ ಪ್ಲೀಸ್, ಚಂದದೆ ಪಿಂಕ್ ಕ್ಲಿಪ್ಪು ನಿನಗೆ ಮ್ಯಾಚಿಂಗ್ ಮಗಳೇ ಅಂತ ಹೇಳಿ ಹಾಕ್ಸ್ಕೊ ಬಂದಿದ್ದೆ. ಎಷ್ಟು ಕ್ಯೂಟ್ ಕಾಣ್ತಾ ಇದೆ ನನ್ನ ಮಗಳು. ಅಮ್ಮ ಮಗಳು ಫೋಟೋಶೂಟ್ ಮುಗಿದ್ರೆ ಕೇಕ್ ಕಟ್ ಮಾಡುವ ಅಂತಂದರು. ಸೊ ಕೇಕ್ ಕಟ್ ಮಾಡೋಕೆ ಸ್ಟಾರ್ಟ್ ಆಯಿತು.
ಮಗಳೇ ಮಾಡಿ.
Happy birthday to you, happy birthday.
ಮಾಡಿ.
Cake ಅಂದ್ರೆ happy birthday to you.
ಮುಗೀತು.
ನೋಡಿ ಸರಿ ತಿಂತು.
ಕೇಕ್ ಕಟ್ಟಿಂಗ್ ಎಲ್ಲ ಮುಗಿದ್ಮೇಲೆ ಎಲ್ರಿಗೂ ಕೇಕ್ ತಿನ್ನಿಸಿ ಎಲ್ಲರೂ ನಂಗೆ ವಿಶ್ ಮಾಡಿ ಒಟ್ಟಿನಲ್ಲಿ ಚೆಂದ ಆಯಿತು ದಿನ. ಅದೆಲ್ಲ ಆದಮೇಲೆ ಎಲ್ಲರೂ ಕೂತ್ಕೊಂಡು ಗ್ರೂಪ್ ಸೆಲ್ಫಿ ತೆಕ್ಕೊಳ್ಳೋದು, ಆಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋದು, ಹೀಗೆ ಎಲ್ಲರ ಬರ್ತಡೇ ಆದಾಗೂ ಇದೇ ರೀತಿ ಮಾಡ್ತ್ರು ನಾವು. ಸೊ ಈಗಿದಷ್ಟು ಖುಷಿ ಅನಿಸಿದ್ರು ನಮ್ಗೆ ಆ ಕಡೆ ಹೋಗೋಕ್ಕೆ ಆಗದಿದ್ದಾಗ ಈ ಥರ ಹಳೆ ವೀಡಿಯೋಸ್ ಎಲ್ಲ ನೋಡಿ ಖುಷಿ ಪಡ್ಬೋದು.
ನಮಗಂತೂ ಓಕೆ, ಇನ್ನು ಮದುವೆನೇ ಆಗದಿದ್ದವರೆಲ್ಲ ಸುಮಾರು ಜನ ಅವರೇ ನಮ್ಮ ಟೀಮಲ್ಲಿ. ಅವರಿಗಂತೂ ಇದ್ರ ಮಹತ್ವ ಈಗ ನಿಜ ಗೊತ್ತಾಗೋದಿಲ್ಲ. ಅವ್ರು ನಾಳೆ ಮದುವೆ ಆಗಿ ಅವರಿಗೆಲ್ಲ ಪಾಪವಾಗಿ ಮನೆಯಿಂದ ಆಚೆ ಹೋಗೋಕ್ಕೆ ಆಗದಿರೋ ಪರಿಸ್ಥಿತಿ ಎಲ್ಲ ಬರ್ತದೆ. ಅಟ್ಲೀಸ್ಟ್ ಒಂದು ವರ್ಷ ಎರಡು ವರ್ಷ ಆಗೋ ತನಕ ಅಂತೂ ಹೊರಗಡೆ ಹೋಗೋಕ್ಕಾಗೋದಿಲ್ಲ. ಆವಾಗ ಈ ಥರ ಓಲ್ಡ್ ವಿಡಿಯೋಸ್ ಎಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ನನಗಂತೂ ಹಾಗೆಯೇ ಹಳೆಯದೆಲ್ಲ ನೆನೆಸ್ಕೊಂಡು ರಾಶಿ ಖುಷಿ ಪಡ್ತೆ ನಾನು. ಎಲ್ಲ ಮುಗೀತು. ಅದಾದಮೇಲೆ ಊಟ ಮಾಡಿದ್ರು ಎಲ್ಲರೂ ಕೂತ್ಕೊಂಡು, ಖುಷಿ ಆಯಿತು.
ವೈಭವಿಗೆ ವೈಭವಿ ಬರುದು
ಏನೋ ಒಂಥರ ಚಂದ, ನಾವೇ ತಂದ್ಕೊಂಡು ತಿನ್ನೋಕ್ಕಿಂತ ಎಲ್ರಿಗೆ ಶೇರ್ ಮಾಡ್ಕೊಂಡು ತಿಂದರೆ ಏನೋ ಒಂಥರ ಖುಷಿ ಅಲ್ವ ನಮಗೆ.
ಬಾ.
ಪಾರ್ಟಿ ಎಲ್ಲ ಮುಗಿಸಿ ನಾನು ನನ್ನ ಮಗಳು ಮನೆ ಕಡೆ ಹೊರಟರು. ಬಸ್ ರಶ್ ಇತ್ತು, ಆದರೂ ಹೆಂಗೋ ಒಂದು ಸೀಟ್ ಹಿಡ್ಕೊಂಡಾಯಿತು. ಒಂದು ಸೀಟೇ ಬೇಕು ಅಂತದೆ, ಕಾಲ ಮೇಲೆ ಕುಳ್ಳೋದಿಲ್ಲ ಅಂತದೆ, ಅದಕ್ಕೆ ವಿಂಡೋ ಸೈಡೇ ಬೇಕಂತೆ, ಅದಕ್ಕೆ ಅಲ್ಲೇ ಕುಳ್ಸಿದ್ದೆ. ಯಾರಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.